ಪ್ರಸೀದ ತುಳಸೀದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದ ಮಥನೋದ್ಭೂತೆ ತುಳಸಿತ್ವಾಂ ನಮಾಮ್ಯಹಂ. ಎಲ್ಲರಿಗೂ ನಮಸ್ಕಾರ. ತುಳಸಿ ಪೂಜೆಯ ಸಂದರ್ಭದಲ್ಲಿ ನಾವಿದ್ದೇವೆ. ಈಗ ತುಳಸಿಯ ಕುರಿತಾದಂತಹ ಒಂದೆರಡು ವಿಚಾರಗಳನ್ನು ನಾವು ತಿಳಿಯೋಣ.
ಧರ್ಮಧ್ವಜನೆಂಬ ರಾಜನಿದ್ದನು. ಅವನ ಪತ್ನಿಯ ಹೆಸರು ಮಾಧವಿ. ಈ ದಂಪತಿಗಳ ಉದರದಿಂದ ಲಕ್ಷ್ಮಿಯು ಒಂದು ಕಲೆಯಿಂದ ಉತ್ಪನ್ನಳಾದಳು. ಇವಳು ಪರಮರೂಪವತಿ. ಆ ಬಾಲಿಕೆಯ ಸೌಂದರ್ಯವನ್ನು ತುಲನೆ ಮಾಡಲು ಯಾರಿಗೂ ಸಾಧ್ಯವಿರಲಿಲ್ಲ. ಆದ್ದರಿಂದ ಅವಳಿಗೆ ತುಳಸಿ ಎಂದು ನಾಮಕರಣವಾಯಿತು. ತುಳಸಿಯು ಪ್ರಬುದ್ಧಳಾಗಿ ವಿವಾಹ ವಯಸ್ಸಿಗೆ ಬಂದಳು. ರಾಜರಾಣಿಯರಿಗೆ ಯೋಗ್ಯ ರಾಜಕುಮಾರನಿಗೆ ಕೊಟ್ಟು ವಿವಾಹ ಮಾಡಬೇಕೆಂಬ ಯೋಚನೆ. ಅವಳು ವಿವಾಹವಾಗಲು ಒಪ್ಪಲಿಲ್ಲ. ಧರ್ಮಧ್ವಜ ರಾಜನ ಹಾಗೂ ರಾಣಿ ಮಾಧವಿಯ ಉಪವಾಸವನ್ನು ಅಲಕ್ಷಿಸಿ ತಪಾಚರಣೆಗಾಗಿ ಬದರಿಕಾಶ್ರಮಕ್ಕೆ ತೆರಳಿ ಭಗವಾನ್ ನಾರಾಯಣನನ್ನು ವರಿಸಬೇಕೆಂದು ತಪಸ್ಸನ್ನು ಆರಂಭಿಸಿದಳು. ಅವಳು ಫಲ ಜಲಗಳನ್ನಷ್ಟೇ ಸೇವಿಸಿ ಕೆಲಕಾಲ ತಪಸ್ಸು ಮಾಡಿದಳು. ಕೆಲವು ಕಾಲ ಎಲೆಗಳನ್ನು ತಿಂದಳು. ಕೆಲವು ಕಾಲ ವಾಯುಭಕ್ಷಣೆ ಮಾಡಿದಳು. ಒಂದೇ ಕಾಲಿನ ಮೇಲೆ ನಿಂತು ತಪಸ್ಸು ಮಾಡಿದಳು. ಅವಳ ತಪಕ್ಕೆ ಮೆಚ್ಚಿದ ಬ್ರಹ್ಮದೇವನು ಹಂಸಾರೂಢನಾಗಿ ಬದರಿಕಾಶ್ರಮಕ್ಕೆ ಬಂದು ತುಳಸಿಯನ್ನು ಕುರಿತು, ನಾನು ನಿನ್ನ ತಪಸ್ಸಿಗೆ ಮೆಚ್ಚಿರುವೆನು, ಬೇಕಾದ ವರಗಳನ್ನು ಕೇಳು ಎಂದು ಹೇಳಿದನು. ತುಳಸಿಯು ಕಣ್ತೆರೆದಳು. ಅವಳು ಬ್ರಹ್ಮದೇವನಿಗೆ ವಂದಿಸಿ, ಬ್ರಹ್ಮದೇವ, ನೀನು ಸರ್ವಜ್ಞ, ನನ್ನ ಇಚ್ಛೆ ಅರಿತಿರುವೆ, ಆದರೂ ನನ್ನ ಮನೋದಯವನ್ನು ನಿನ್ನೆದುರು ಹೇಳುವೆನು. ಪೂರ್ವಜನ್ಮದಲ್ಲಿ ನಾನು ತುಳಸಿ ಎಂಬ ಹೆಸರಿನ ಗೋಪಿಕೆ. ಗೋಲೋಕವು ನನ್ನ ನಿವಾಸ ಸ್ಥಾನ. ನಾನು ಶ್ರೀಕೃಷ್ಣನಿಗೆ ಪ್ರೇಯಸಿಯೋ ಅನುಚರಿಯೋ ಅರ್ಧಾಂಗಿಯೂ ಆಗಿದ್ದೆನು. ನನಗೆ ಎಲ್ಲ ಸೌಭಾಗ್ಯಗಳು ಪ್ರಾಪ್ತವಾಗಿದ್ದವು. ಗೋವಿಂದ ಪ್ರಭುವಿನ ಸಹವಾಸದಲ್ಲಿ ನಾನು ವಿಲಾಸ ಭೋಗಗಳನ್ನು ಅನುಭವಿಸುತ್ತಿದ್ದೆನು. ಎಷ್ಟು ಸುಖವನ್ನು ಅನುಭವಿಸಿದರೂ ನನಗೆ ತೃಪ್ತಿ ಇರಲಿಲ್ಲ. ಒಂದು ದಿನ ರಾಸಮಂಡಲದ ಅಧಿಷ್ಠಾತ್ರಿ ದೇವಿಯಾದ ಭಗವತಿ ದುರ್ಗಾದೇವಿಯು ನನ್ನ ಮೇಲೆ ಕ್ರುದ್ಧಳಾಗಿ ಮಾನವ ಯೋನಿಯಲ್ಲಿ ಜನಿಸೆಂದು ಶಾಪ ಕೊಟ್ಟಳು. ಆಗ ಭಗವಾನ್ ಗೋವಿಂದನು ನನ್ನನ್ನು ಕುರಿತು, ನೀನು ಭರತವರ್ಷದಲ್ಲಿ ಧರ್ಮಧ್ವಜನ ಪುತ್ರಿಯಾಗಿ ಜನಿಸಿ ತಪಶ್ಚರ್ಯ ಮಾಡು. ನನ್ನ ವಂಶವೇ ಆಗಿರುವ ಚತುರ್ಭುಜ ವಿಷ್ಣುವು ಪತಿರೂಪದಿಂದ ಪ್ರಾಪ್ತವಾಗುವನೆಂಬ ವರವನ್ನು ನೀಡಿದನು. ಸುಂದರ ವಿಗ್ರಹನೂ ಶಾಂತ ಸ್ವರೂಪನೂ ಆದ ಭಗವಾನ್ ನಾರಾಯಣನು ನನಗೆ ಪತಿಯಾಗಿದ್ದನು. ನಾನು ಅವನನ್ನೇ ಪತಿಯಾಗಿ ಹೊಂದಲು ಇಚ್ಛಿಸಿರುವೆನು. ಭಗವಾನ್ ಶ್ರೀ ವಿಷ್ಣುವು ಪತಿರೂಪವಾಗಿ ಪ್ರಾಪ್ತವಾಗುವಂತೆ ನೀನು ವರವನ್ನು ದಯಪಾಲಿಸಬೇಕು ಎಂದು ಪ್ರಾರ್ಥಿಸಿದಳು. ಬ್ರಹ್ಮದೇವನು, ತುಳಸಿ, ಶ್ರೀಕೃಷ್ಣನ ಅಂಶವಾದ ಸುಧಾಮನೆಂಬ ಗೋಪಾಲನು ರಾಧಿಕೆಯ ಶಾಪದಿಂದ ಧನುವಂಶದಲ್ಲಿ ಶಂಖಚೂಡನೆಂಬ ಹೆಸರಿನಿಂದ ಜನಿಸಿರುವನು. ಶ್ರೀಕೃಷ್ಣನ ಅಂಶನಾದ ಅವನಿಗೆ ಪೂರ್ವಜನ್ಮದ ಸ್ಮೃತಿಯೂ ಇರುವುದು. ನಿನಗಾದರೂ ಗತ ಜೀವನದ ಪರಿಚಯ ಉಂಟು. ಶಂಖಚೂಡನು ನಿನಗೆ ಪತಿಯಾಗುವನು. ತರುವಾಯ ಶಾಂತರೂಪನಾದ ಭಗವಾನ್ ಶ್ರೀಮನ್ನಾರಾಯಣನನ್ನು ನೀನು ಪತಿಯಾಗಿ ಪಡೆಯುವೆ. ನೀನು ನಿನ್ನ ಒಂದು ಕಲೆಯಿಂದ ಭರತವರ್ಷದಲ್ಲಿ ವೃಕ್ಷವಾಗುವೆ.
ಸಮಸ್ತ ಜಗತ್ತನ್ನು ಪವಿತ್ರಗೊಳಿಸುವ ಯೋಗ್ಯತೆಯು ನಿನ್ನಲ್ಲುಂಟಾಗುವುದು. ಭಗವಾನ್ ವಿಷ್ಣುವು ನಿನ್ನನ್ನು ಪ್ರಾಣಕ್ಕಿಂತ ಅಧಿಕವಾಗಿ ಪ್ರೀತಿಸುವನು. ನಿನ್ನ ಹೊರತು ಪೂಜೆಯು ನಿಷ್ಫಲವಾಗುವುದು. ವೃಂದಾವನದಲ್ಲಿ ವೃಕ್ಷರೂಪವಾಗಿದ್ದಾಗ ನಿನ್ನನ್ನು ವೃಂದಾವನಿ ಎಂದು ಕರೆಯುವರು. ನಿನ್ನಿಂದ ಉತ್ಪನ್ನವಾಗುವ ದಳಗಳಿಂದ ಗೋಪಗೋಪಿಯರ ದ್ವಾರವಾಗಿ ಮಾಧವನ ಪೂಜೆಯು ನೆರವೇರುವುದು. ನೀನು ನನ್ನ ವರದ ಪ್ರಭಾವದಿಂದ ವೃಕ್ಷಗಳ ಅಧಿಷ್ಠಾತ್ರಿ ದೇವಿಯಾಗಿ ಗೋಪರೂಪದಿಂದ ವಿರಾಜಮಾನಲಾಗುವೆ. ಭಗವಾನ್ ಕೃಷ್ಣನೊಡನೆ ನಿರಂತರವಾಗಿ ಆನಂದಾನುಭವ ಹೊಂದುವೆ ಎಂಬುದಾಗಿ ವರಕೊಟ್ಟನು. ಬ್ರಹ್ಮದೇವನು ಹೀಗೆ ವರದಾನ ಮಾಡಿದ ಬಳಿಕ ತುಳಸಿಯು, ಪಿತಾಮಹ, ದ್ವಿಭುಜದಿಂದ ಶೋಭಿಸುವ ಶ್ಯಾಮಸುಂದರ ಭಗವಾನ್ ಶ್ರೀಕೃಷ್ಣನ ಮೇಲೆ ನನ್ನ ಅಭಿಲಾಷೆ ಇದ್ದಂತೆ ಚತುರ್ಭುಜ ವಿಷ್ಣುವಿನ ಮೇಲೆ ಇಲ್ಲ. ಆದ್ದರಿಂದ ಗೋವಿಂದನು ನನ್ನ ಪ್ರಾಪ್ತವಾಗುವಂತೆ ಅನುಗ್ರಹ ಮಾಡಬೇಕೆಂದು, ರಾಧೆಯ ಭಯದಿಂದ ವಿಮುಕ್ತಗೊಳಿಸಬೇಕೆಂದು ನಾನು ಹರಿಯನ್ನು ಪ್ರಾರ್ಥಿಸುವೆನು ಎಂದಳು. ಬ್ರಹ್ಮದೇವನು ಭಯಗೊಂಡ ತುಳಸಿಯನ್ನು ಸಂತುಷ್ಟಗೊಳಿಸುವುದಕ್ಕಾಗಿ, ದೇವಿ, ನಿನಗೆ ಭಗವತಿ ರಾಧೆಯ ಷೋಡಶಾಕ್ಷರ ಮಂತ್ರವನ್ನು ಉಪದೇಶಿಸುವೆನು. ಆ ಮಂತ್ರದ ಪ್ರಭಾವದಿಂದ ನೀನು ರಾಧೆಗೆ ಪ್ರಾಣಕ್ಕೆ ಸಮನಾಗಿ ಪ್ರಿಯಳಾಗುವೆ. ನೀನು ರಾಧೆಯಂತೆಯೇ ಗೋವಿಂದನಿಗೆ ಪ್ರೇಯಸಿಯಾಗುವೆ ಎಂದನು. ಬ್ರಹ್ಮದೇವನು ತುಳಸಿಗೆ ಮಂತ್ರೋಪದೇಶ ಮಾಡಿ ಅಂತರ್ಧಾನನಾದನು. ತುಳಸಿಯು ರಾಧೆಯ ಷೋಡಶಾಕ್ಷರ ಮಂತ್ರವನ್ನು ಪಠಣ ಮಾಡಿ ಅವಳ ಅನುಗ್ರಹವನ್ನು ಹೊಂದಿದಳು. ಒಂದು ದಿನ ತುಳಸಿಯ ಸ್ವಪ್ನದಲ್ಲಿ ದೇವತಾ ಸದೃಶನಾದ ತರುಣನನ್ನು ಕಂಡಳು. ಅವನ ಕುರಿತು ಯೋಚಿಸುತ್ತಿರುವಾಗ ಬದರಿಕಾ ವನಕ್ಕೆ ಧನುಜವಂಶಯ ಶಂಖಚೂಡನು ಬಂದನು. ಸ್ವಪ್ನದಲ್ಲಿ ಕಂಡ ತರುಣನೇ ಇವನೆಂದು ತುಳಸಿಯು ಮನಗಂಡಳು. ಆಗ ಅವಳ ಮುಖವು ಲಜ್ಜೆಯಿಂದ ಅವನತವಾಯಿತು. ಅವಳನ್ನು ಕಂಡು ಶಂಖಚೂಡನು, ದೇವಿ, ನೀನು ಯಾರು? ನಿನ್ನ ತಂದೆ ತಾಯಿಗಳ ಹೆಸರೇನು? ಏಕಾಕಿಯಾಗಿ ವನದಲ್ಲಿ ಏಕಿರುವೆ ಎಂದು ಕೇಳಿದನು. ತುಳಸಿಯು ಮುಖವನ್ನು ಮೇಲೆತ್ತಿ ತುಂಬು ಗಣ್ಣುಗಳಿಂದ ಶಂಖಚೂಡನ ಮುಖವನ್ನು ನೋಡುತ್ತಾ, ಮಹಾಶಯ, ನಾನು ಧರ್ಮಧ್ವಜ ರಾಜನ ಪುತ್ರಿಯು. ನನ್ನ ತಾಯಿ ಮಾಧವಿ. ನನ್ನನ್ನು ತುಳಸಿ ಎಂದು ಕರೆಯುವರು. ನಾನು ತಪಸ್ಸು ಮಾಡುವುದಕ್ಕಾಗಿ ಇಲ್ಲಿಗೆ ಬಂದೆನು. ಬ್ರಹ್ಮನ ಸಾಕ್ಷಾತ್ಕಾರವಾಯಿತು. ಅವನಿಂದ ನಾನು ಇಚ್ಛಿತ ವರವನ್ನು ಪಡೆದೆನು. ನೀನು ಯಾರು ಎಂದು ಕೇಳಿದಳು. ತುಳಸಿ, ನಾನು ಧನುಕುಲದ ಶಂಖಚೂಡನು. ಪೂರ್ವಜನ್ಮದಲ್ಲಿ ಶ್ರೀಹರಿಯ ಅಂಶವಾಗಿದ್ದ ಸುಧಾಮನೆಂಬ ಗೋಪನು ನಾನು. ಸುಪ್ರಸಿದ್ಧರಾದ ಎಂಟು ಜನ ಗೋಪರು ಭಗವಾನ್ ಶ್ರೀಕೃಷ್ಣನ ಪಾರ್ಷದರಾಗಿದ್ದೆವು. ಭಗವತಿ ರಾಧಿಕಾದೇವಿಯ ಶಾಪದಿಂದ ಶಂಖಚೂಡನಾಗಿ ಜನಿಸಿರುವೆನು. ನೀನು ಪೂರ್ವಜನ್ಮದಲ್ಲಿ ಶ್ರೀಕೃಷ್ಣನ ಬಳಿಯಿದ್ದ ತುಳಸಿ. ರಾಧಿಕಾದೇವಿಯ ರೋಷದ ಫಲವಾಗಿ ನೀನು ಭರತವರ್ಷದಲ್ಲಿ ತುಳಸಿಯಾಗಿ ಜನಿಸಿದೆ. ಬ್ರಹ್ಮದೇವನ ಆಜ್ಞೆಯಿಂದ ನಾನು ಇಲ್ಲಿಗೆ ಬಂದೆನು. ನಿನ್ನನ್ನು ಪತ್ನಿಯನ್ನಾಗಿ ಸ್ವೀಕರಿಸಬೇಕೆಂದು ವಿಧಾತನ ಆಜ್ಞೆ. ಈ ಜೀವನವು ಸಮಾಪ್ತವಾದ ಬಳಿಕ ನಾವಿಬ್ಬರು ಗೋಲೋಕಕ್ಕೆ ತೆರಳುವೆವು. ನಾನು ವಿಷ್ಣುವಿನಲ್ಲಿ ಲೀನನಾಗುವೆನು. ನೀನು ಕೃಷ್ಣನ ಸಾನ್ನಿಧ್ಯವನ್ನು ಹೊಂದಿ ಭಗವತಿ ರಾಧಿಕೆಗೆ ಪ್ರಿಯಳಾಗಿ ಸುಖದಿಂದ ಬಾಳುವಿ ಎಂದನು.
ಶಂಖಚೂಡನು ತುಳಸಿಗೆ ಹೀಗೆ ಹೇಳಿ ಅವಳನ್ನು ಗಾಂಧರ್ವ ವಿಧದಿಂದ ವಿವಾಹವಾದನು. ತರುವಾಯ ರಾಜಾದಿರಾಜ ಶಂಖಚೂಡನು ಪತ್ನಿಯೊಡನೆ ಸುಖವಾಗಿ ಕಾಲ ಕಳೆಯತೊಡಗಿದನು. ಅವನು ಮಹಾಪ್ರತಾಪಶಾಲಿ. ಅವನು ದೇವರಾಜ್ಯವನ್ನು ಸ್ವಾಧೀನಪಡಿಸಿಕೊಂಡನು. ದೇವತೆಗಳ ಸ್ಥಿತಿಯು ಬಹಳ ಚಿಂತಾಜನಕವಾಯಿತು. ಆಗ ಅವರೆಲ್ಲರೂ ಬ್ರಹ್ಮದೇವನ ಬಳಿಗೆ ಹೋದರು. ಬ್ರಹ್ಮನು ಮಹಾದೇವನ ಬಳಿಗೆ ಪ್ರಮುಖ ದೇವತೆಗಳ ಹೋಗಿ ಶಂಖಚೂಡನ ದಿಗ್ವಿಜಯದ ಸಂಗತಿಯನ್ನು ನಿವೇದನೆ ಮಾಡಿದನು. ತರುವಾಯ ಮಹಾದೇವನು ಬ್ರಹ್ಮನು ದೇವತೆಗಳೊಡನೆ ಭಗವಾನ್ ಶ್ರೀಹರಿಯ ಬಳಿಗೆ ಹೋದರು. ಅಷ್ಟೈಶ್ವರ್ಯದಿಂದ ತುಂಬಿದ ಶ್ರೀಹರಿಯ ಮಣಿಮಯ ಸಭಾಮಂದಿರವನ್ನು ಕಂಡು ಎಲ್ಲರೂ ಬೆರಗಾದರು. ಬ್ರಹ್ಮದೇವನು ಮಹಾದೇವನು ಶ್ರೀಹರಿಗೆ ನಮಿಸಿ ದೇವತೆಗಳಿಗೆ ಶಂಖಚೂಡನಿಂದ ಒದಗಿದ ವಿಪತ್ತನ್ನು ವಿವರಿಸಿದರು. ಆಗ ಶ್ರೀಹರಿಯು, ದೇವತೆಗಳೇ, ಸುಧಾಮ ಗೋಪನು ರಾಧಿಕಾದೇವಿಯ ಶಾಪದಿಂದ ಭರತವರ್ಷದಲ್ಲಿ ಶಂಖಚೂಡನಾಗಿ ಜನಿಸಿದನು. ತುಳಸಿಯು ಲಕ್ಷ್ಮಿಯ ಒಂದು ಕಲೆಯಿಂದ ತುಳಸಿಯಾಗಿ ಜನಿಸಿರುವಳು. ಗೋಪನಾದ ಸುಧಾಮನು ನನ್ನ ಅಂಶ. ಅವರಿಬ್ಬರು ಶಾಪದ ಅವಧಿಯು ಮುಗಿಯುತ್ತಲೇ ಗೋಲೋಕಕ್ಕೆ ಬರುವರು. ಶಂಖಚೂಡನಿಗೆ ನಾನು ಕೊಟ್ಟ ಚಿಲಕತ್ತು ರಕ್ಷಣೆ ಮಾಡಿದೆ. ನಾನು ಬ್ರಾಹ್ಮಣ ವೇಷದಿಂದ ಅದನ್ನು ವಶಪಡಿಸಿಕೊಳ್ಳುವೆನು. ಅವನ ಪತ್ನಿಯಾದ ತುಳಸಿಯ ಪಾತಿವ್ರತ್ಯವು ಭಂಗವಾಗದೆ ಶಂಖಚೂಡನಿಗೆ ಮರಣವೂ ಬಾರದು. ಆದುದರಿಂದ ನಾನು ಅವಳ ಪಾತಿವ್ರತ್ಯವನ್ನು ಭಂಗಗೊಳಿಸುವೆನು. ತುಳಸಿಯು ನನಗೆ ಚಿರಪ್ರಿಯಳಾಗಿದ್ದಾಳೆ. ಆದ್ದರಿಂದ ನನ್ನ ಸರ್ವಾತ್ಮಕ್ಕೆ ಯಾವ ದೋಷವೂ ತಟ್ಟದು. ಅದೇ ಸಮಯದಲ್ಲಿ ಶಂಖಚೂಡನಿಗೆ ಮೃತ್ಯುವು ಸಂಭವಿಸುವುದು. ಕೂಡಲೇ ತುಳಸಿಯು ತನ್ನ ದೇಹವನ್ನು ತ್ಯಜಿಸಿ ನನ್ನ ಬಳಿ ಬರುವಳು ಎಂದನು. ಶ್ರೀಹರಿಯು ಹೀಗೆ ಹೇಳಿ ಭಗವಾನ್ ಶಂಕರನಿಗೆ ತ್ರಿಶೂಲವನ್ನು ಕೊಟ್ಟನು. ತರುವಾಯ ಎಲ್ಲ ದೇವತೆಗಳು ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು. ಶಂಕರನು ದೇವತೆಗಳ ಹಿತಸಾಧನೆಗಾಗಿ ಸಾಹಸ ಮಾಡತೊಡಗಿದನು. ಅವನು ಚಂದ್ರಭಾಗಾ ನದಿಯ ತೀರದಲ್ಲಿ ವಟವೃಕ್ಷದ ಕೆಳಗೆ ಕುಳಿತು ತನ್ನ ಅನುಚರರಾಗಿದ್ದ ಚಿತ್ರರಥ ಗಂಧರ್ವನನ್ನು ದೂತನನ್ನಾಗಿ ಮಾಡಿ ಶಂಖಚೂಡನ ಕಡೆಗೆ ಕಳುಹಿಸಿದನು. ಚಿತ್ರರಥನು ಪುಷ್ಪದಂತನೆಂಬ ಹೆಸರಿನಿಂದ ಅಮರಾವತಿಗಿಂತಲೂ ಮಿಗಿಲಾಗಿ ಶೋಭಿಸುವ ಶಂಖಚೂಡನ ರಾಜಧಾನಿಯನ್ನು ಪ್ರವೇಶಿಸಿ ಅವನನ್ನು ಕಂಡು ಶಂಕರನ ಸಂದೇಶವನ್ನು ತಿಳಿಸಿದನು. ದೇವತೆಗಳ ರಾಜ್ಯವನ್ನು ಮರಳಿ ಕೊಡಬೇಕು, ಇಲ್ಲವೇ ಸಂಗ್ರಾಮಕ್ಕೆ ಸಿದ್ಧವಾಗಬೇಕು ಎಂದು ತಿಳಿಸಿದನು. ಆದರೆ ಶಂಖಚೂಡನು ಸಂಧಿಗೆ ಸಮ್ಮತಿಸದೆ ಕಾಳಗಕ್ಕೆ ಅಣಿಯಾದನು. ಕೂಡಲೇ ಕಾರ್ತಿಕೇಯ, ವೀರಭದ್ರನೇ ಮೊದಲಾದ ಶಂಕರನ ಅನುಚರರು ಅವನ ಸಂದೇಶದ ಮೇರೆಗೆ ಅವನ ಬಳಿಗೆ ಬಂದರು. ಭಗವತಿ ಭದ್ರಕಾಳಿಯು ಶಿವಸೈನ್ಯವನ್ನು ಕೂಡಿಕೊಂಡಳು. ಯುದ್ಧಾರಂಭದ ಪೂರ್ವದಲ್ಲಿ ಶಂಖಚೂಡನು ಸಾಧ್ವಿ ಪತ್ನಿಯಾದ ತುಳಸೀದೇವಿಗೆ ಭಗವಾನ್ ಮಹಾದೇವನೊಡನೆ ಸಂಗ್ರಾಮ ಮಾಡಬೇಕಾಗಿ ಬಂದ ಸಂದರ್ಭವನ್ನು ತಿಳಿಸಿದನು. ಈ ಸಂಗತಿಯನ್ನು ಕೇಳಿ ತುಳಸಿಯು ವ್ಯಾಕುಲಳಾದಳು. ಕರ್ಮಭೋಗದ ಎಲ್ಲ ನಿಬಂಧನೆಗಳು ಕಾಲಸೂತ್ರದಿಂದ ಬಂಧಿತವಾಗಿರುವುದರಿಂದ ಅದಕ್ಕಾಗಿ ವ್ಯಥೆಪಡಲಾಗದೆಂದು ಶಂಖಚೂಡನು ಪತ್ನಿಯನ್ನು ಸಾಂತ್ವನಗೊಳಿಸಿ, ಪ್ರಿಯೇ, ನೀನು ನನ್ನನ್ನು ವರಿಸಲು ತಪಸ್ಸು ಮಾಡಿದೆ, ನಾನಾದರೂ ನಿನಗಾಗಿ ತಪಾಚರಣೆ ಮಾಡಿದೆನು. ನೀನು ಲಕ್ಷ್ಮಿಯ ಅಂಶ, ನಾನು ಶ್ರೀಕೃಷ್ಣನ ಅಂಶರೂಪ. ನಾನು ಈ ದಾನವ ದೇಹವನ್ನು ತೊರೆದು ದಿವ್ಯವಾದ ಗೋಲೋಕಕ್ಕೆ ತೆರಳಿ ಶ್ರೀಕೃಷ್ಣನ ಪಾರ್ಷದನಾಗುವೆನು. ನೀನು ಈ ದೇಹವನ್ನು ಬಿಸುಟು ರಾಧಾ ರಮಣನೊಡನೆ ವಿಲಾಸದಿಂದ ಕಾಲಕಳೆ ಎಂದು ಹೇಳಿದನು. ಶಂಖಚೂಡನು ಪತ್ನಿಗೆ ಹೀಗೆ ಹೇಳಿ ಮೂರನೆಯ ದಿನ ಸ್ನಾನ, ಪೂಜೆ, ದಾನ, ಧರ್ಮ ಕಾರ್ಯಗಳನ್ನು ಪೂರ್ಣಗೊಳಿಸಿಕೊಂಡು ಪುಷ್ಪಭದ್ರಾ ತೀರದ ವಟವೃಕ್ಷದ ಕೆಳಗೆ ಇದ್ದ ಶಂಕರನ ಬಳಿಗೆ ಹೋದನು. ಅವನು ಭಗವಾನ್ ಶಂಭುವಿಗೆ ವಂದನೆಗಳನ್ನು ಅರ್ಪಿಸಿದನು. ಮಹಾದೇವನು ಅವನನ್ನು ಆಶೀರ್ವದಿಸಿ, ಶಂಖಚೂಡ, ನಿನ್ನ ಧನುವಂಶದ ಇತಿಹಾಸವನ್ನು ನಿನಗೆ ತಿಳಿಸುವೆನು. ಪರಬ್ರಹ್ಮನು ಈ ಸೃಷ್ಟಿಯ ನಿರ್ಮಾಪಕನು. ಅವನ ಪುತ್ರ ಧರ್ಮ, ಧರ್ಮಪುತ್ರ ಮರೀಚಿ, ಮರೀಚಿಯ ಪುತ್ರ ಕಶ್ಯಪ. ಕಶ್ಯಪನು ದಕ್ಷ ಪ್ರಜಾಪತಿಯ ಹದಿಮೂರು ಕನ್ಯೆಯರನ್ನು ವರಿಸಿದನು. ಅವರಲ್ಲಿ ಧನು ಎಂಬವಳು ತನ್ನ ವಂಶವನ್ನು ವೃದ್ಧಿಗೊಳಿಸಿದಳು. ಪರಮ ಸಾಧ್ವಿ ಧನುವು ನಲವತ್ತು ಮಕ್ಕಳುಗಳನ್ನು ಪಡೆದಳು. ಅವರಲ್ಲಿ ವಿಪ್ರಚಿತ್ತಿಯು ಮಹಾಬಲಾಢ್ಯನು. ಅವನ ಪುತ್ರನು ದಂಭ. ಅವನು ಪರಮ ವೈಷ್ಣವನು. ದಂಭನು ಶುಕ್ರಾಚಾರ್ಯರನ್ನು ಗುರುವನ್ನಾಗಿ ಮಾಡಿಕೊಂಡು ಶ್ರೀಕೃಷ್ಣ ಮಂತ್ರದ ಅನುಷ್ಠಾನ ಮಾಡಿದನು. ಅವನ ಪುತ್ರ ನೀನು. ನೀನು ಭಗವತಿ ರಾಧಿಕಾದೇವಿಯ ಶಾಪದಿಂದ ಭರತವರ್ಷದಲ್ಲಿ ಜನ್ಮ ತಾಳಿದೆ. ತುಳಸಿಯು ಲಕ್ಷ್ಮಿಯು ಅವಳ ಸರಸ್ವತಿಯ ಶಾಪದಿಂದ ಧರೆಗೆ ಬಂದಳು. ದಾನವರಾದ ನೀವು ದೇವತೆಗಳು ಬಂಧುಗಳು. ನೀನು ಅವರ ಸ್ವತ್ತನ್ನು ಅಪಹರಿಸುವುದು ಅನುಚಿತ. ಜ್ಞಾತಿಗಳ ದ್ರೋಹ ಬಗೆಯುವುದು ಪಾಪಕರ ಎಂದು ಹೇಳಿದನು. ಶಂಖಚೂಡನು ವಿನಯದಿಂದ, ಮಹಾದೇವ, ನನ್ನಲ್ಲಿರುವ ಐಶ್ವರ್ಯವೆಲ್ಲವೂ ದೇವತೆಗಳದ್ದಲ್ಲ. ನಾನು ಪಾತಾಳದ ಮೇಲೆ ದಾಳಿ ಮಾಡಿ ಬಲಿಯನ್ನು ಪರಾಭವಗೊಳಿಸಿ ತಂದದ್ದು. ಇದರಲ್ಲಿ ಹೆಚ್ಚಿನ ಪಾಲಿವೆ. ದೇವದಾನವರ ವಿವಾದವು ಮೊದಲಿನಿಂದ ನಡೆದು ಬಂದಿದೆ. ನೀನು ಸಂಗ್ರಾಮಕ್ಕೆ ಆಹ್ವಾನಿಸಿರುವೆ, ನಾನು ಸಿದ್ಧನಿರುವೆ. ಈ ಜೀವನವನ್ನು ಪೂರ್ತಿಗೊಳಿಸಿ ಶ್ರೀಕೃಷ್ಣನ ಸನ್ನಿಧಿಯನ್ನು ಸೇರಬೇಕೆಂಬುದು ನನ್ನ ಪ್ರಬಲ ಅಪೇಕ್ಷೆ ಎಂದು ನುಡಿದನು. ಶಂಖಚೂಡನು ಹೀಗೆ ಹೇಳಿ ಮಹಾದೇವನಿಗೆ ವಂದಿಸಿ ತನ್ನ ರಾಜಧಾನಿಗೆ ತೆರಳಿದನು. ಅಂದೇ ದೇವತೆಗಳಿಗೂ ದಾನವರಿಗೂ ಯುದ್ಧ ಆರಂಭವಾಯಿತು. ಶಂಕರನು ದೇವಸೇನೆಯ ಅಧಿಪತಿಯಾದನು. ಶಂಖಚೂಡನು ದಾನವ ಸೇನೆಯ ಅಧಿಪತಿಯಾದನು. ಮಹೇಂದ್ರನು ವೃಷಪರ್ವದೊಡನೆ, ಭಾಸ್ಕರನು ವಿಪ್ರಚಿತ್ತಿಯೊಡನೆ, ದಂಭನೊಡನೆ ಚಂದ್ರಮನು, ಕಾಲಕೇಯನೊಡನೆ ಕುಬೇರ, ಹೀಗೆ ಭಯಂಕರವಾದ ಯುದ್ಧ ನಡೆಯಿತು. ಭಗವಾನ್ ಶಂಕರನು ಸ್ವಾಮಿ ಕಾರ್ತಿಕೇಯನೊಡನೆ ವಟವೃಕ್ಷದ ಕೆಳಗೆ ಸಂಗ್ರಾಮ ನಿರೀಕ್ಷಣೆ ಮಾಡುತ್ತಲಿದ್ದನು. ದಾನವರು ಬಹಳ ದೇವತೆಗಳನ್ನು ಪರಾಭವಗೊಳಿಸಿದಳು. ಶಂಖಚೂಡನಿಗೂ ಭದ್ರಕಾಳಿಗೂ ಸಂಗ್ರಾಮ ಪ್ರಾರಂಭವಾಯಿತು. ದೇವಸೇನೆಗೆ ಸೋಲೆಂಬು ಸೋಲೆಂಬುದು ಹತ್ತಿರ ಬಂದಿತು. ಸೈನ್ಯವು ಜರ್ಜರಿತವಾಯಿತು. ಆಗ ಆಕಾಶವಾಣಿಯಾಯಿತು, ಶಂಖಚೂಡನ ಪತ್ನಿಯು ಪರಮ ಸಾಧ್ವಿಯಾಗಿರುವಳು. ಅಲ್ಲದೆ ಅವಳ ಕೊರಳಲ್ಲಿ ಶ್ರೀಕೃಷ್ಣನ ಮಹಾಮಂತ್ರದ ರಕ್ಷಾ ಕವಚವಿದೆ. ಆದುದರಿಂದ ಅವನನ್ನು ಪರಾಭವಗೊಳಿಸುವುದು ತ್ರಿಮೂರ್ತಿಗಳಿಂದಲೂ ಸಾಧ್ಯವಿಲ್ಲ. ಹೀಗೆ ಆಕಾಶವಾಣಿಯೊಡನೆ ಭಗವಾನ್ ಶ್ರೀಹರಿಯು ಬ್ರಾಹ್ಮಣ ವೇಷಧಾರಿಯಾಗಿ ಶಂಖಚೂಡನ ಬಳಿಗೆ ಬಂದು ಅವನ ಕೊರಳಲ್ಲಿದ್ದ ಶ್ರೀಕೃಷ್ಣ ಮಹಾಮಂತ್ರದ ಕವಚವನ್ನು ದಾನವಾಗಿ ಪಡೆದುಕೊಂಡನು. ತರುವಾಯ ಶಂಖಚೂಡನ ವೇಷದಿಂದ ತುಳಸಿಯ ಬಳಿಗೆ ಅವನು ಹೋಗಿ ಅವಳ ಪಾತಿವ್ರತ್ಯ ಭಂಗಗೊಳಿಸಿದನು. ಶಂಖಚೂಡನು ಸಂಗ್ರಾಮದಲ್ಲಿ ಹತನಾದನು. ದೇವಸೇನೆಯು ವಿಜಯಿಯಾಯಿತು. ಆಗ ಶ್ರೀಹರಿಯು ನಿಜ ರೂಪದಿಂದ ತುಳಸಿಯ ಮುಂದೆ ನಿಂತನು. ಪತಿಯ ಮರಣವಾರ್ತೆಯು ಶ್ರೀಹರಿಯಿಂದ ತುಳಸಿಗೆ ತಿಳಿಯಿತು. ಆಗ ಅವಳು, ನಾಥ, ನಿನ್ನ ಹೃದಯವು ಪಾಷಾಣ ಸದೃಶವಾಗಿದೆ, ನೀನು ಭೂಲೋಕದಲ್ಲಿ ಪಾಷಾಣವಾಗು ಎಂದಳು. ಭದ್ರೆ, ನಿನ್ನ ಶಾಪದಂತೆ ನಾನು ಪಾಷಾಣವಾಗಿ ಭರತವರ್ಷದಲ್ಲಿ ಸ್ಥಿರವಾಗಿ ಉಳಿಯುವೆನು. ನೀನು ಗಂಡಕಿ ನದಿಯಾಗಿ ಹರಿದು ಮಾನವರನ್ನು ಪವಿತ್ರಗೊಳಿಸು. ನಾನು ಶಾಲಿಗ್ರಾಮ ರೂಪದ ಪಾಷಾಣವಾಗುವೆನು. ಶಾಲಿಗ್ರಾಮ ಪೂಜೆಯಿಂದ ಮಾನವರು ಉದ್ಧಾರವಾಗುವರು. ನೀನು ಸರಸ್ವತಿಯ ಶಾಪದಿಂದ ಭೂತಳಕ್ಕೆ ಬಂದೆ. ಈಗ ಈ ಶರೀರ ತ್ಯಾಗ ಮಾಡಿ ಗೋಲೋಕಕ್ಕೆ ತುಳಸಿಯಾಗು. ನೀನು ಲಕ್ಷ್ಮಿಯ ಒಂದು ಕಲೆಯಾಗಿರುವೆ. ನಿನ್ನ ಕೇಶ ಕಲಾಪಗಳು ತುಳಸಿ ವೃಕ್ಷವಾಗಲಿ. ತುಳಸಿಯ ವೃಕ್ಷದ ದಳಗಳು ಮುಖ್ಯ ಪೂಜಾ ಸಾಮಗ್ರಿಯಾಗುವವು. ನಾನು ಗಂಡಕಿ ನದಿಯ ತೀರದಲ್ಲಿ ಪಾಷಾಣ ರೂಪಿಯಾಗಿ ವಾಸಿಸುವೆನು. ಆ ಪಾಷಾಣದಲ್ಲಿ ದ್ವಾರಕ, ಚಕ್ರ, ಲಕ್ಷ್ಮೀನಾರಾಯಣ, ರಾಘವೇಂದ್ರ ಮೊದಲಾದಂತಹ ಚಿಹ್ನೆಗಳಾಗುವವು. ಶಾಲಿಗ್ರಾಮ ಪೂಜೆಯಿಂದ ಮಾನವರು ಉದ್ಧಾರಗೊಳ್ಳುವರು. ಗಂಡಕಿ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪನಾಶವಾಗುವುದು. ನೀನು ಈ ದೇಹವನ್ನು ತೊರೆದು ಗೋಲೋಕಕ್ಕೆ ತೆರಳು ಎಂದಳು. ಭಗವಾನ್ ಶ್ರೀಹರಿಯನ್ನು ತುಳಸಿಯು ಪೂಜಿಸಿದಳು. ಅವಳಿಗೆ ಲಕ್ಷ್ಮಿಗಿರುವಷ್ಟೇ ಸಮ್ಮಾನವೂ ದೊರೆಯಿತು. ಭೂಲೋಕದಲ್ಲಿ ವೃಂದ, ವೃಂದಾವನಿ, ಪುಷ್ಪಸಾರ, ನಂದಿನಿ, ತುಳಸಿ, ಕೃಷ್ಣಜೀವಿನಿ ಎಂಬ ಹೆಸರುಗಳು ಅವಳಿಗೆ ಪ್ರಾಪ್ತವಾದವು. ಕಾರ್ಷಿಕ್ ಕಾರ್ತಿಕ ಪೌರ್ಣಮಿಯ ದಿನದಲ್ಲಿ ಶ್ರೀಹರಿಯು ಪ್ರಪ್ರಥಮ ಶ್ರೀ ತುಳಸಿ ಪೂಜೆಯನ್ನು ನೆರವೇರಿಸಿದನು. ಅಂದು ಯಾರು ತುಳಸೀದೇವಿಯನ್ನು ಅರ್ಚಿಸುವರೋ ಅವರು ಸರ್ವ ಪಾಪಗಳಿಂದ ವಿಮೋಚನೆ ಹೊಂದಿ ಇಷ್ಟಾರ್ಥ ಸಿದ್ಧಿಯನ್ನು ಪಡೆಯುವರು. ಶ್ರೀ ತುಳಸಿ ಪೂಜೆ, ಸಾವಿತ್ರಿ ಪೂಜೆ ಇವುಗಳು ಸಾಧ್ವಿ ಸ್ತ್ರೀಯರಿಗೆ ಅಗತ್ಯವೆನಿಸುವವು.
ಎಲ್ಲರಿಗೂ ನಮಸ್ಕಾರ. ತುಳಸಿ ಪೂಜೆಯ ಶುಭಾಶಯಗಳು.